Hi everyone, welcome to my YouTube channel. ಇವಾಗ ನಾವು ಶರಣಬಸವೇಶ್ವರ ದೇವಸ್ಥಾನಕ್ಕೆ ದರ್ಶನ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಶರಣಬಸವೇಶ್ವರ ಜಾತ್ರೆ ಮಹೋತ್ಸವ ನಡೆದಿದೆ. ಸೊ ನೋಡೋಣ ಜಾತ್ರೆ ಹೇಗಿರುತ್ತೆ ಅಂತ. ಸೊ ಶರಣಬಸವೇಶ್ವರ ಜಾತ್ರೆ ಗುಲ್ಬರ್ಗಾದಲ್ಲಿ ತುಂಬಾ ಫೇಮಸ್. ಎಲ್ಲ ನಿಮಗೆ ವ್ಯೂ ತೋರಿಸ್ತೀನಿ ಜಾತ್ರೆ ಹೇಗಿರುತ್ತೆ ಅಂತ. ಸೊ ಇವಾಗ ನಾವು ಶರಣಬಸವೇಶ್ವರ ಟೆಂಪಲ್ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಬೇರೆ ಬೇರೆ ಪ್ಲೇಸಸ್ಲಿಂದ ಬಂದು ಶಾಪ್ ಹಾಕ್ತಾರೆ. ನೋಡ್ಬೋದು. ಇಲ್ಲಿ ಜಾತ್ರೆಯಲ್ಲಿ ತುಂಬ ಎಂಜಾಯ್ ಮಾಡ್ಬೋದು. ಪ್ರತಿ ವರ್ಷ ಬರ್ತೀವಿ ನಾವು. ಸೊ ಈ ವರ್ಷ ಕೂಡ ಬಂದಿದ್ದೀವಿ. ಇಲ್ಲಿ ಗೇಮ್ಸ್ ಆಡೋದಕ್ಕೆ ಆಗಲಿ, ನಿಮಗೆ ಶಾಪಿಂಗ್ ಮಾಡೋದಿದ್ರೆ ಮಾಡ್ಬೋದು. ಬೊಂಬೆಗಳು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ತುಂಬಾ ಕ್ರೌಡ್ ಇದೆ, ಸ್ಪೆಷಲಿ ಇವತ್ತು ಸಂಡೇ. ಇದು ಜಾತ್ರೆ ಪ್ರತಿ ವರ್ಷ 2 ವಾರದವರೆಗೂ, ಯುಗಾದಿವರೆಗೂ ಇರುತ್ತೆ. ನವಿಲ್ಗರಿ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನಾವು ಇವಾಗ ಶರಣಬಸವೇಶ್ವರ 202ನೇ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀವಿ. ಸೊ ಇದು ಎಂಟ್ರೆನ್ಸ್ ದೇವಸ್ಥಾನದ್ದು. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇವಾಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಸೊ ನೋಡ್ಬೋದು ಇಲ್ಲಿ ದೇವಸ್ಥಾನದ ಆವರಣ ಹೇಗಿದೆ ಅಂತ. ಒಳಗಡೆ ಕೊಡೆಲ್ ತೆಂಗ್ ತಗೊಂಡಿದ್ದೀವಿ. ಸೊ ತೆಂಗಿನಕಾಯಿ, ಊದಿನ ಕಡ್ಡಿ, ಕರ್ಪೂರ ಕೂಡ ತಗೊಂಡಿದ್ದೀವಿ. ಈಗ ದೇವರ ದರ್ಶನಕ್ಕೆ ಹೋಗ್ತಾ ಇದೀವಿ. Let us go. So ಇಲ್ಲಿ ದೇವರ ದರ್ಶನಕ್ಕಿಂತ ಫಸ್ಟು ತೇರಿನ ದರ್ಶನ ಮಾಡ್ತಾರೆ. ಯಾಕಂದ್ರೆ ಪ್ರತಿ ವರ್ಷ ಜಾತ್ರೆಯಲ್ಲಿ ತೇರನ್ನ ಎಳಿತಾರೆ. ಸೊ ತೇರಿಗೆ ತೆಂಗು ಹೊಡಿತೀವಿ. ಈಗ ಪ್ರತಿ ವರ್ಷ ತೆಂಗು ಹೊಡಿತೀವಿ. ಸೊ ಇದು ನಾನು ಕಲ್ತಿರೋ ಸ್ಕೂಲು. ನಾನು ಕೂಡ ಈ ದೇವಸ್ಥಾನದ ಆವರಣದಲ್ಲಿರೋ ಸ್ಕೂಲ್ನಲ್ಲಿ ಕಲ್ತಿದ್ದೀನಿ, ಮಹಾದೇವಿ ಗರ್ಲ್ಸ್ ಹೈಸ್ಕೂಲ್ ನೋಡ್ಬೋದು.
ಸೊ ಶರಣಬಸವೇಶ್ವರ ದೇವಸ್ಥಾನ ರೀಚ್ ಆಗಿದ್ದೀವಿ ನೋಡಿ. ಸೊ ಒಳಗಡೆ ಹೋಗಿ ಕೂಡ ದರ್ಶನ ತಗೋಬಹುದು, ಯಾಕಂದ್ರೆ ಜಾಸ್ತಿ ಕ್ರೌಡ್ ಇದೆ. ಸೊ ತುಂಬ ಜನ ಇರ್ತಾರೆ. ಹಾಗಾಗಿ ನಾವಿಲ್ಲಿ ಸ್ಪೆಷಲಿ ನಾವೀಗ ತೇರಿಗೆ ಟೆಂಗ್ ಹೊಡಿಬೇಕು. ಸೊ ತೇರಿನ ಹತ್ರ ಹೋಗೋಣ. ದೇವಸ್ಥಾನದ ಎದುರುಗಡೆನೆ ತೇರಿದೆ. ಸೊ ತೇರಿನ ಹತ್ರ ಬಂದಿದ್ದೀವಿ. ಸೊ ಎಷ್ಟು ಕ್ರೌಡ್ ಇದೆ ನೋಡ್ಬೋದು. ಇವಾಗ ನಾವು ಕೂಡ ಟೆಂಗ್ ಹೊಡಿತಾ ಇದ್ದೀವಿ. ಅಯ್ಯ ಇಲ್ಲ, ಆರಾಮದ ನೋಡಿರಿ. ಹೊಡೆದಿ ಟೆಂಗ್ ಹೊಡೆದಿದ್ದೀವಿ ಈಗ. ಸೊ ತೇರಿನ ಎದುರುಗಡೆ ಟೆಂಗ್ ಹೊಡೆದಿದ್ದೀವಿ ಈಗ. ಇವಾಗ ಜಾತ್ರೆ ಒಳಗಡೆ ಹೋಗ್ತೀವಿ. ತಗೋತಾ ಇದ್ದೀವಿ. ಸೊ ಒಂದ್ ತಗೋ, ನಿನಗೊಂದ್ ತಗೋ. ಇವಾಗ ಒಳಗಡೆ ಬಂದಿದ್ದೀವಿ, ಜಾತ್ರೆ ಒಳಗಡೆ ಬಂದಿದ್ದೀವಿ. ಇಲ್ಲೆಲ್ಲ ತಿನ್ನೋದಕ್ಕೆ ಮತ್ತೆ ಗೇಮ್ಸ್ ಆಡೋದಕ್ಕೆ. ಸೊ ನಾನಿಲ್ಲಿ ಇಯರಿಂಗ್ಸ್ ಪರ್ಚೇಸ್ ಮಾಡಿದ್ದೀನಿ, ನೋಡ್ಬೋದು. ಇದು ಹೇರ್ ಬ್ಯಾಂಡ್ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಇಯರಿಂಗ್ಸ್ ತಗೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಜಾತ್ರೆಯಲ್ಲಿ ಕಬ್ಬಿನ ಹಾಲು ತುಂಬಾ ಫೇಮಸ್. ನಾವು ಕುಡಿತೀವಿ ಇವಾಗ. ಕುಡಿಯಮಿ ಕಬ್ಬಿನ ಹಾಲು ಕುಡಿಯಮಿ. ಏನ್ ಇನ್ನೊಂದ್ ಜರ. ಸೊ ನೋಡ್ಬೋದು ಇವಾಗ ಇಲ್ಲಿ ಜೋಕಾಲಿ ಇದೆ, ಮತ್ತೆ ಗೇಮ್ಸ್ ತುಂಬಾ ಸಾಕಷ್ಟಿದೆ. ಸಣ್ಣ ಹುಡುಗರಿಗೋಸ್ಕರನೂ ಇದೆ. ಡ್ರೆಸ್ ಕೂಡ ಇದೆ ಇಲ್ಲಿ.
ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇಲ್ಲಿ ಜೋಕಾಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಇಯರಿಂಗ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇಲ್ಲಿ. ಇದೇ ಹೊಡಿಬೇಕು ಅನ್ಸ್ಲತ್ತದ ಬರೇ. ನೀವು ಎಷ್ಟು ಗೇಮ್ಸ್ ಇದೆ ಅಲ್ಲಿ ನೋಡ್ಬೋದು, ಎಷ್ಟು ಸಿಕ್ಕಾಪಟ್ಟೆ ಗೇಮ್ಸ್ ಇದೆ ಇಲ್ಲಿ.
मात्र टिकट 50 रुपए का है, मात्र टिकट 50।
ಸೊ ಇಲ್ಲಿ ಚನ್ನಬಸಪ್ಪನ ಚೂಡ ತುಂಬಾನೇ ಫೇಮಸ್ ಆಗಿರೋ ಚೂಡ. ಸೊ ಎಲ್ಲರೂ ತಗೋತಾರೆ. ಸೊ ಜಾತ್ರೆಯಲ್ಲಿ ಕಬ್ಬಿನ ಹಾಲು ತುಂಬಾ ಫೇಮಸ್, ನಾವು ಕುಡಿತೀವಿ ಇವಾಗ. ಇವಾಗ ನಾವು ಭಜಿ ತಗೊಂಡಿದೀವಿ, ಭಜಿ, ಪಕೋಡ ಮತ್ತೆ ಜಿಲೇಬಿ. ಇಲ್ಲಿ ಸ್ಪೆಷಲ್ ಜಾತ್ರೆಯಲ್ಲಿ
ಮತ್ತೆ ಮುಂದಿನ ವರ್ಷ ರೀ.
ಭಜಿ ಮಾಡೋದು. ಇವಾಗ ನಾವು ಭಜಿ ತಗೊಂಡಿದೀವಿ, ಭಜಿ, ಪಕೋಡ ಮತ್ತೆ ಜಿಲೇಬಿ. ಇಲ್ಲಿ ಸ್ಪೆಷಲ್ ಜಾತ್ರೆಯಲ್ಲಿ. ತುಂಬಾ ಟೇಸ್ಟಿ ಆಗಿದೆ. ಸೊ ಇವಾಗ ನಾವು ಮನೆಗೆ ಚನ್ನಬಸಪ್ಪನ ಚೂಡವ ಒಯ್ಲತ್ತಿದೀವಿ. ಹಾ, ಸಣ್ಣದು. ಸೊ ಫೈನಲಿ ನಾವು ಇವಾಗ ನಮ್ಮ ಜಾತ್ರೆಯನ್ನು ಮಾಡಿದೀವಿ. ನಿಮಗೂ ಕೂಡ ತೋರಿಸ್ದ್ವಿ ಹೇಗಿರುತ್ತೆ ಶರಣಬಸವೇಶ್ವರ ಜಾತ್ರೆ ಅಂತ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.